ಎಲ್ಲರೂ ಬನ್ನಿ, ನಮ್ಮ ಸಂಸಾರ ದೊಡ್ಡದಿದೆ ತಮ್ಮ, ಏನಾದ್ರೂ ಕೊಡ್ಬೇಕು ತಮ್ಮ. ನೋಡು, ಈಗ ನೋಡು, ಇಲ್ಲಿ ಆಟ ಪ್ರಾರಂಭ. ಮೊದಲಿಗೆ ನೋಡು ಆವಾಟ, ಆಮೇಲೆ ಹಗ್ಗದ ಮೇಲೆ ನಡೆಯೋದು. ನೀವು ಹಾವು ಬಂದ್ರೆ ಏನು ಮಾಡ್ತೀರಿ? ನಾಗದೇವರಿಗೆ ಅರಿಶಿನ ಹಾಕ್ತೀರಿ, ನಾಗಪ್ಪ ಹೋಗಪ್ಪ ಅಂತೇಳಿ ದೇವರಿಗೆ ಹರಕೆ ಹೇಳ್ಕೊಳ್ತೀರಿ. ನೋಡಪ್ಪ, ನಾಗಪ್ಪ ಅಂತ ನಾಗಪ್ಪ ಅಲ್ಲ, ಕಚ್ಚೋದಿಲ್ಲ, ಎಡೆ ಹಚ್ಚುತ್ತಾನೆ. ನೋಡಿ ಅಮ್ಮ, ಎಲ್ಲ ಕೆಳಗೆ ಇಡಿ, ತೋರಿಸಬೇಡಿ. ನಾಗದೇವರು ಮಲಗಿದ್ದಾರೆ, ನಾಗದೇವರನ್ನು ಎಬ್ಬಿಸುವ ಟೈಮಲ್ಲಿ ಎಬ್ಬಿಸ್ಬೇಕು. ನೋಡ್ತಮ್ಮ ಜೆ ಪಿ, ನೋಡು ನನ್ನ ಅಣ್ಣ ಒಂದ್ಸಲ ಡೋಲು ಬಾರ್ಸು. ಈಗ ನೋಡಿ, ಮಕ್ಕಳೆಲ್ಲ ಹಿಂದೆ ನಿಂತು, ದೊಡ್ಡವರೆಲ್ಲ ಮಕ್ಕಳೆಲ್ಲ ಎದುರು ನಿಂತು, ದೊಡ್ಡವರೆಲ್ಲ ಹಿಂದೆ ನಿಂತು ಒಂದು ಸಲ ಕೈ ಹಿಂದೆ ಕಟ್ಟಿ ಚಪ್ಪಾಳೆ ಹೊಡೆಯಿರಿ. ನೋಡ್ತಮ್ಮ. ಆದ್ರೆ ಈಗ ಚಪ್ಪಾಳೆ ಹೊಡೆದಿದ್ದಾರೆ ತಮ್ಮ. ಕೈ ಹಿಂದೆ ಕಟ್ಟಿದ್ರೆ ಚಪ್ಪಾಳೆ ಹೊಡೆಯಕ್ಕಾಗಲ್ಲ. ಚಪ್ಪಾಳೆ ಹೊಡೆದ್ರೆಲ್ಲ ಮೂರ್ಖರು ತಮ್ಮ, ಬೇಜಾರು ಮಾಡಬೇಡಿ, ಚಪ್ಪಾಳೆ ಹೊಡೀರಿ. ನೋಡ್ತಮ್ಮ, ಒಂದ್ಸಲ ಡೋಲು ಬಾರ್ಸು. ಯಾಕೆ ಹೇಳಿದ್ರೆ ತುಂಬಾ ಕಾರ್ಯಕ್ರಮ ಇದೆ ಅಂತ ಕಾಣ್ತಾ ಇದೆ, ಬಹಳಷ್ಟು ಜನ ಬಂದಿದ್ದಾರೆ ತಮ್ಮ. ನೋಡು, ನಮ್ಗೆ ಊಟ ಇದೆ, ಊಟ ಇಲ್ಲಿ ಮಾಡಿ ಮತ್ತು ಹೋಗಬಹುದು. ನೋಡು, ದೊಡ್ಡ ಸಂಸಾರ. ಏ, ಇದು ಕೆಳಗೆ ಇಡು ಬಟ್ಲು, ನೋಡು, ಇದು ತೋರ್ಸು. ನೋಡಿ, ಎಷ್ಟು ಸಣ್ಣ ಮಕ್ಕಳು ಪಾಪ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ. ಮಕ್ಕಳನ್ನು ತೋರ್ಸೋ ಮೊದಲು ಆ ಸಣ್ಣ ಸಣ್ಣ ಪುಟ್ಟ ಅವನೊಂದು ಪಲ್ಟಿ ಹೊಡೆದು ಒಂದ್ಸಲ ಕ್ಲಾಪ್ ಹೊಡಿಬೇಕು ತಮ್ಮ. ಇಲ್ಲಿ ಬಾ, ಈ ಕಡೆ, ಈ ಕಡೆಯಿಂದ ಈ ಕಡೆ, ಆ ಕಡೆಯಿಂದ ಆ ಕಡೆ ಪಲ್ಟಿ ಹೊಡಿಬೇಕು ತಮ್ಮ. ಚಾಲು, ಒಂದ್ಸಲ ಬ್ಯಾಂಡ್ ಬಾರ್ಸು, ಬ್ಯಾಂಡ್ ಬ್ಯಾಂಡ್. ನೋಡ್ತಮ್ಮ, ಎಂತ ಒಂದು ಸುಂದರ. ಏನ್ ಮಾಡುದು, ನಮ್ಮ ಕುಲ ಕಸುಬು ಇದೆ ತಮ್ಮ. ಕುಲ ಕಸುಬ್ರು ಆವಿಗೆ ಮೊಟ್ಟೆ ಬೇಕು, ನಮ್ಮ ಹೊಟ್ಟೆಗೆ ಇಟ್ಟು ಬೇಕು ತಮ್ಮ. ನೋಡು, ಈಗ ನಾಗನ್ ತೋರಿಸುವ ಮೊದಲು ಹಗ್ಗದ ಮೇಲೆ ನಡೆಯೋದು. ನನ್ನ ಅಣ್ಣ ಜೆ ಪಿ ಹಗ್ಗದ ಮೇಲೆ ನಡೀತಾರೆ. ಹಗ್ಗದಿಂದ ನೋಡು ಎಷ್ಟು ಎತ್ತರ ಇದೆ, ಕೆಳಗಿಂದ ನೋಡಿ ಮೇಲ್ಗಡೆ ಎಷ್ಟು ಎತ್ತರ ಇದೆ. ಈ ಎತ್ತರದಲ್ಲಿ ನೋಡುದು. ಒಂದ್ಸಲ ಚಾರ್ ಇದೆ ತಮ್ಮ, ಆ ಚಾರ್ ತಗೊಂಡು ಬಾ, ಒಂದ್ ಚಾರ್. ಈಗ ನೋಡಿ, ಹಗ್ಗದ ಮೇಲೆ ನಡೆಯೋದು. ಮೇಲೆ ಹೋದ್ರೆ ದೇವರಿಗೆ ಹೋಯ್ತು, ಕೆಳಗೆ ಬಿದ್ರೆ ದೇವರಿಗೆ ಹೋಯ್ತು. ಎಲ್ಲ ದೇವರನ್ನು ನೆನೆಸಿಕೊಂಡು ಈ ಆಟ ಪ್ರಾರಂಭ. ನೋಡು, ಹಗ್ಗ ತಾಪ ಪುಟ್ಟಿ, ಇದನ್ನು ಕೆಳಗಿಳಿಸು, ಕೆಳಗಿಳಿಸು, ಕೆಳಗಿಳಿಸು. ಅಲ್ಲೇ ಮೆಲ್ಲ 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 ಮೆಲ್ಲ, ಆ ಕೆಳಗಿಳಿಸು, ಹಾಗೆ ಕುತ್ಕೊಳ್ಸು, ತೊಂದ್ರೆ ಇಲ್ಲ. ಹಗ್ಗ ಹಿಡಿ, ಹಿಡ್ಕೋ. ಅಕ್ಕವ, ಏನಕ್ಕವ ಸಾಕಾಗಿದೆ ನಿಮ್ಗೆ? ಸ್ವಲ್ಪ ಹಿಡ್ಕೊಳ್ಳಿ ಅತಿ. ಏ ತಮ್ಮ, ಒಂದ್ಸಲ ಜೋರಾಗಿ ಚಪ್ಪಾಳೆ. ನೋಡಿ ಎಷ್ಟು ಎತ್ತರ ಇದೆ. ಈ ಎತ್ತರದಿಂದ ಕೆಳಗೆ ಬಿದ್ರೆ ದೇವರಿಗೆ ಹೋಯ್ತು ತಮ್ಮ. ಎಲ್ಲಾ ದೇವರನ್ನು ಪ್ರಾರ್ಥನೆ ಮಾಡ್ಕೋ ಜಯಪ್ರಕಾಶ್, ಎಲ್ಲಾ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಆಮೇಲೆ ಹಗ್ಗದಲ್ಲಿ ನಡೆಯೋದು. ಏ ಪುಟ್ಟ, ಈ ಕೊಡಪನ ಆ ಕಡೆ ಇಡು, ನಿಲ್ಲು ಜೆಪಿ, ಮೇಲೆ ಹತ್ತಿ ಕೊಡಪನ ಆ ಕಡೆ ಇಡು. ಆವಿನ ಬುಟ್ಟಿ ಸ್ವಲ್ಪ ಈ ಕಡೆ ಇಡು ಪುಟ್ಟ, ಸ್ವಲ್ಪ ಈ ಕಡೆ, ಹಾ ಸ್ವಲ್ಪ ಈ ಕಡೆ ಹೋಯ್ತು, ಕೊಡಪನ ಆ ಕಡೆ. ನೋಡಿ, ಒಂದ್ಸಲ ಜೋರಾಗಿ ಚಪ್ಪಾಳೆ. ನಮ್ಮ ಜೆ ಪಿ ಅವರು ಈಗ ನಡೆಯುವಂತದ್ದು ನೋಡಿ. ಈಗ ನೋಡಿ ಜೆ ಪಿ ಅವರು ನಡೀತಾರೆ. ಹಾ ಇಡಿಯ ಇಡಿಯಮ್ಮ, ಹಾ ಚಲ್ ಜೆ ಪಿ.
ಎಲ್ರೂ ಒಮ್ಮೆ ಜೋರಾಗಿ ಚಪ್ಪಾಳೆ. ಕೆಳಗಿಡಪ್ಪ, ಕೆಳಗೆ ಬಿಟ್ಟಿ. ಹಾ ನೋಡಿ ಎಷ್ಟು ಎತ್ತರ ನೋಡಿ, ನೋಡಿ ಯಾರು ಇದ್ದಾರೆ. ಹಗ್ಗದ ಮೇಲೆ ನಡಿಯಪ್ಪ, ಹಗ್ಗದ ಮೇಲೆ. ಹಾ ನೋಡಿ ಅಂತಿಂತ ಆಟ ಅಲ್ಲ. ಒಮ್ಮೆ ಜೋರಾಗಿ ಚಪ್ಪಾಳೆ ಹೊಡೀರಿ, ಜೋರಾಗಿ ಚಪ್ಪಾಳೆ. ನೋಡಿದ್ರಾ? ಹಾಗೆ ಹಿಂದೆ ಹೋಗಪ್ಪ, ಹಿಂದೆ ಸ್ವಲ್ಪ ಬ್ಯಾಲೆನ್ಸ್ ತಪ್ತದೆ, ಸ್ವಲ್ಪ ಕೈಯ ಮೆಲ್ಲ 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 ಮೆಲ್ಲ. ಹಾ ಹಾಗೆ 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 ಬೀಳ್ತೀಯಪ್ಪ. ನೋಡಿ ಎಷ್ಟು ಎತ್ತರದಿಂದ ಸ್ವಾಮಿ, ನೋಡಿ ಸ್ವಾಮಿ ಡೀಪ್ ಎಷ್ಟಿದೆ ನೋಡಿ, ಕೆಳಗಡೆ ಬಿದ್ರೆ ದೇವರಿಗೋಯ್ತು ಅಂತ ಒಂದು ಆಟ. ಈಗ ನೋಡಿ ತಮ್ಮ, ಈಗ ನಾಗನ್ ತೋರ್ಸೋದು. ನಾಗನ್ ತೋರ್ಸುವಾಗ ನೀನು ಒಮ್ಮೆ ಜೋರಾಗಿ ಡೋಲು ಬರ್ಸಬೇಕು. ಆದ್ರೆ ನಾಗನ್ ತೋರ್ಸುವ ಮೊದ್ಲು ಮೊದ್ಲು ಜೋರಾಗಿ ಚಪ್ಪಾಳೆ ಇದು ಬಾರ್ಸೋ. ಈಗ ನೋಡಿ ತಮ್ಮ, ಮತ್ತೊಂದು ಈ ತಾಯ್ತ, ತಾಯ್ತ ನೋಡಿ, ತಾಯ್ತ ಬಹಳ ವಿಶೇಷವಾದ ತಾಯ್ತ. ಈ ತಾಯ್ತದಲ್ಲಿ ಎಷ್ಟು ಪವರ್ ಇದೆ ಅಂತ ಹೇಳಿದ್ರೆ ಇದಕ್ಕೆ ಕೇವಲ ಐದು ರೂಪಾಯಿ, ಯಾರಿಗಾದ್ರೂ ಬೇಕಾದ್ರೆ ತಗೊಳ್ಬೋದು. ಯಾರು ಮದುವೆ ಆಗದ ಹುಡುಗಿಯರಿದ್ರೆ ಈ ತಾಯ್ತವನ್ನು ಪರ್ಸಲ್ ಇಟ್ಟುಕೊಂಡ್ರೆ ಚಲುವಾದ ಹುಡುಗ ಬರ್ತಾನೆ ತಮ್ಮ. ಈ ಹುಡುಗಿಯರು ಬೇಕಾದ್ರೆ ಇದನ್ನು ತಗೊಳ್ಬೋದು. ಮತ್ತು ಹೊಸದಾಗಿ ಮದುವೆ ಆದವರು ಕೂಡ ಇದನ್ನು ಇಟ್ಟುಕೊಂಡ್ರೆ ನಿಮ್ಗೆ ಬಹಳ ರೋಮಾಂಚನ ಕಂಪನ ತಮ್ಮ. ಇದು ನಾನು ಮುಂದಕ್ಕೆ ಹೇಳುವುದಿಲ್ಲ, ಬಹಳ ಒಂದು ಒಳ್ಳೆಯ ತಾಯ್ತ. ಮತ್ತೆ ಈ ತಾಯ್ತ ನಮ್ಮ ಅವಕಾಶ ಮಾಡಿಕೊಟ್ಟ ಅಧ್ಯಕ್ಷರಿಗೆ ಕೊಡ್ಬೇಕು. ನಿಮ್ಮ ಅಧ್ಯಕ್ಷತೆಯಲ್ಲಿ ಈ ತಾಯ್ತ ಇಟ್ಟುಕೊಳ್ಳಿ. ನೆಕ್ಸ್ಟ್ ವರ್ಷ ನಿಮ್ಮ ಇಲ್ಲಿ ನಾನು ಕೇಳ್ತಾ ಇದ್ದೇನೆ, ಏನಪ್ಪ ಇಲ್ಲಿ ಗ್ರೌಂಡ್ ಅಲ್ಲಿ ಮಾಡ್ತಾ ಇದ್ದಾರೆ, ಇವರಿಗೆ ಏನು ಬಿಲ್ಡಿಂಗ್ ಇಲ್ಲವಂತ. ಈ ತಾಯ್ತ ಹಿಡ್ಕೊಂಡ್ರೆ ನಿಮ್ಗೆ ಬರುವ ವರ್ಷ ಒಂದು ಬಿಲ್ಡಿಂಗ್ ಆಗ್ತದೆ ನಿಮ್ಮ ಸಂಸ್ಥೆಗೆ, ಅಂತ ಪವರ್. ಆದ್ರೆ ಇದು ಅಧ್ಯಕ್ಷರಿಗೆ ನಾವು ಉಚಿತವಾಗಿ ಕೊಡ್ತೇವೆ. ಅಧ್ಯಕ್ಷರೇ ದಯವಿಟ್ಟು ಬನ್ನಿ, ಇಲ್ಲೇ ಕೊಡ್ತೇವೆ. ನೀವು ಒಂದು ನಿಮ್ಗೆ ಒಂದು ಈ ತಾಯ್ತವನ್ನು ಕೊಡ್ಲೇಬೇಕು ಅಧ್ಯಕ್ಷರೇ. ಬನ್ನಿ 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 ಬನ್ನಿ. ಈ ತಾಯ್ತ ಒಂದು ಅಧ್ಯಕ್ಷರಿಗೆ ಉಚಿತವಾಗಿ. ಆದ್ರೆ ಈ ತಾಯ್ತವನ್ನು ಕಿಸೆಯಲ್ಲಿ ಯಾವಾಗಲೂ ಇಟ್ಟುಕೊಳ್ಳಿ, ನಿಮ್ಮ ಇಷ್ಟಾರ್ಥ ನೆರವೇರ್ತದೆ. ಇದೊಂದು ಇಟ್ಕೊಳ್ಳಿ. ನೋಡ್ತಮ್ಮ, ಈಗ ಅಂತಿಂತ ನಾಗ ಅಲ್ಲ ನೋಡ್ತಮ್ಮ, ನಾಗ ಎಡೆ ಎತ್ತುತ್ತಾನೆ ಆದ್ರೆ ಕಚ್ಚೋದಿಲ್ಲ. ನೋಡ್ತಮ್ಮ, ನಾಗ ದೇವರು ಅಂತ ಹೇಳಿದ್ರೆ ನಾವು ಏನ್ ಮಾಡ್ತೇವೆ? ನಾವು ಬಂದ ಕೂಡಲೇ ಕೈ ಮುಗಿತೇವೆ, ಹಳದಿ ಹಾಕ್ತೇವೆ. ಹಳದಿ ಹಾಕುದು ಏನು ಬೇಡ ತಮ್ಮ, ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡ್ರೆ ಆಯ್ತು. ನಾಗ ದೇವರನ್ನು ನಾವು ಬಂದ ಕೂಡಲೇ ದೂರಕ್ಕೆ ಓಡುದು, ಅಲ್ಲಿ ಯಾರನ್ನಾದ್ರೂ ನಾ ದೇವರನ್ನು ಹಿಡ್ಕೊಳ್ಳುವಂತ ಜನರಿಗೆ ಫೋನ್ ಮಾಡುದು ಬೇಡ ತಮ್ಮ. ನಾಗ ದೇವರು ಹೇಳಿದ್ರೆ ಪ್ರೀತಿಯ ದೇವರು, ನಾವು ಭಕ್ತಿಯಿಂದ ಪೂಜಿಸಿದ್ರೆ ನಮ್ಗೆ ಎಲ್ಲ ಇಷ್ಟಾರ್ಥ ನೆರವೇರ್ತದೆ. ನೋಡಪ್ಪ ನಾಗಪ್ಪ, ಈಗ ನೋಡು, ನಿನ್ನ ದರ್ಶನ ತೋರಿಸ್ಬೇಕಂತ ಕಾಯ್ತಾ ಇದ್ದಾರೆ. ಆದ್ರೆ ಏನಾದ್ರೂ ಕೊಡ್ಬೋದು, ಆದ್ರೆ ಕೊಡ್ತಾರೆ, ನಾವು ಕಾಯ್ತಾ ಇರುವ. ನಿನ್ಗೆ ಮೊಟ್ಟೆ ಬೇಕಾ? ದರ್ಶನ ತೋರಿಸ್ಬೇಕು ತಮ್ಮ. ನೋಡು ನಾಗಪ್ಪ. ಆದ್ರೆ ನಾಗ ಒಂಚೂರು ಮೈ ಕಟ್ಕೊಳ್ಳಿ. ನೋಡು ನಾಗಪ್ಪ ಕಚ್ಚುತ್ತಾನೆ, ಆದ್ರೆ ಏನು ಮಾಡೋದಿಲ್ಲ. ಹೇ ನಾಗಪ್ಪ ನೋಡು, ನನ್ಗೆ ಕಚ್ಚುತ್ತಿ ನೀನು, ಯಾಕೆ ಕಚ್ಚುತ್ತಿ? ಈಗ ನೋಡು, ಎಲ್ರಕ್ಕೆ ದರ್ಶನ ತೋರಿಸುವ. ನೋಡು ನಾಗಪ್ಪ, ನೋಡು ತೋರಿಸ್ತಾನೆ ನೋಡು ನೋಡು, ಅಂತಿಂತ ನಾಗಲ್ಲ ನೋಡಿ, ಏನಿದೆ ನಾಗ ನೋಡಿ, ನಾಗ ಅಂತಿಂತ ನಾಗಪ್ಪ ಅಲ್ಲ. ನೋಡಪ್ಪ ನಾಗಪ್ಪ, ಎಲ್ಲರಿಗೆ ದರ್ಶನ ತೋರಿಸಿದಿ, ಪ್ರತಿಯೊಬ್ಬರಿಗೆ ತೋರಿಸಿದಿ. ಇದೊಂದು ಸಣ್ಣ ನಮ್ಮದೊಂದು ಡೊಂಬರಾಟ ನೋಡ್ತೀರಾ? ಇನ್ನು ಮುಂದಕ್ಕೆ ನಾವು ಜೆ ಪಿ ಅವರನ್ನು, ನನ್ನ ಅಣ್ಣನನ್ನು ಮಲಗಿಸ್ತೇವೆ. ಅಣ್ಣನ ಮೇಲೆ ಒಂದು ಬಟ್ಟೆಯನ್ನು ಹಾಕ್ತೇವೆ. ದಯವಿಟ್ಟು ಯಾವ್ದಾದ್ರು ಒಂದು ಬಟ್ಟೆ ಇದ್ರೆ ಕೊಡಿ ತಮ್ಮ. ನಾವು ಬಟ್ಟೆ ತರ್ಲಿಕ್ಕೆ ಮರ್ತು ಬಿಟ್ಟೆವು. ಯಾವ ಸಾಲ ಆಗ್ಬೋದು ಅವರಿಗೆ ಕಾಣದಿದ್ದಾಗೆ, ಯಾವ್ದು ಸಾಲ ಆಗ್ಬೋದು? ನಾವು ಅವರ ಹತ್ರ ನಿಮ್ಮ ಹತ್ರ ಬಂದು ಒಂದು ಕಲ್ಲರ್ ಹೇಳ್ತೇವೆ. ಆ ಕಲ್ಲರ್ ಅನ್ನು ನೀವು ತೋರಿಸ್ಬೇಕು. ಜೋರಾಗಿ ಹೇಳಲಿಕ್ಕಿಲ್ಲ. ನಾನು ಹೇಳಿದ ಕಲ್ಲರನ್ನು ನಮ್ಮ ತಮ್ಮ ಇದು ಮಾಡ್ತಾರೆ. ಅಕ್ಕವ ಹಾಕು, ಅವರಿಗೆ ಹಾಕುದು ಬೇಡ, ಮುಸ್ಕಾಕ್ ಮಲಗಿ ಮಲಗಿ ಜೆ ಪಿ ಇಲ್ಲಿ ಮಲ್ಕೊಳ್ಳಿ. ಹಾ ಹಾಕೊಳ್ಳಿ. ನೋಡಿ, ಎಲ್ರು ನೋಡ್ಬೇಕು. ನೋಡ್ತಮ್ಮ, ಯಾವುದು ತೋರ್ಸೋದಿಲ್ಲ. ನಾನು ಕೆಳಗೆ ಬರ್ತೇನೆ. ನಮ್ಮ ಯಾರು ಇದ್ದಾರೆ ಇಲ್ಲಿ ಸರ್, ತುಂಬಾ ಜನ ಇದ್ದಾರೆ, ಯಾರು ಕೂಡ ಕೈ ಎತ್ತಬಹುದು, ನಿಮ್ ಕಲ್ಲರ್ ಕೇಳಬಹುದು, ಅವ್ರು ಇವ್ರು ಅಂತ ಇಲ್ಲ. ಇದು ಡೋಂಗಿ ನೋಡು, ಇಲ್ಲಿ ಒಬ್ರು ಅಕ್ಕವ ಕೂತ್ಕೊಂಡಿದ್ದಾರೆ. ಅಕ್ಕವ ಏನಾದ್ರೂ ಕೊಡ್ತಾರೆ. ಏ ತಮ್ಮ, ತಮ್ಮ ಮಾತಾಡು, ಹೇಳ್ತಮ್ಮ, ಏನಾದ್ರೂ ಹೇಳ್ಬೋದಾ? ಕಲ್ಲರು ಕಲ್ಲರ್ ಹೇಳ್ತೀರಾ? ಅಕ್ಕ ಒಂದು ಕಲ್ಲರ್ ಹೇಳಿದ್ದಾರೆ. ನಾನು ಆ ಕಲ್ಲರನ್ನು ನಿನ್ನ ಹತ್ರ ಎಲ್ಲಾ ಕಲ್ಲರ್ನ ಹೆಸರು ಹೇಳ್ತೇನೆ, ನೀನು ಆ ಕಲ್ಲರ್ ಹೇಳಿದ್ರೆ ಅಕ್ಕ ಅವರು ಏನಾದ್ರೂ ಕೊಡ್ತಾರೆ. ತಮ್ಮ, ಕೆಂಪು, ಹಳದಿ, ಬಿಳಿ, ನೀಲಿ, ಯಾವ ತಮ್ಮ? ಹಳದಿ. ಅಕ್ಕ ಸರಿಯಾದ್ರೆ ನಿಲ್ಲಿ, ಅಕ್ಕ ಸರಿಯಾದ್ರೆ ನಿಲ್ಲಿ. ಸರಿ, ಅವರು ತೋರಿಸಿದ ಒಂದು ಬಾಳೆಹಣ್ಣಿನ ಕಲ್ಲರ್ ಹಳದಿ, ಸರಿಯಲ್ಲ? ಓಕೆ, thank you. ನಮ್ಗೆ ಬೇಡ ಅಕ್ಕ, ಇಟ್ಕೊಳ್ಳಿ ನೀವು. ಆದ್ರೆ ನೀವು ಹಣ ಕೊಡಿ ಹಾವಿಗೆ, ಬಾಳೆಹಣ್ಣು ಬೇಡ, ಏನಾದ್ರೂ ನಮ್ಗೆ ಕೊಡ್ಬೇಕು. ತಮ್ಮ, ಇನ್ನೊಂದು ಕಲ್ಲರ್ ಹೇಳ್ಬೇಕು ನೀನು. ಇನ್ನೊಬ್ರು ಯಾಕೆ ಹೇಳಿದ್ರೆ ಕೆಲವರು ಹೇಳ್ತಾರೆ ನಮ್ಮನ್ನೇ ಪಾಯಿಂಟ್ ಯಾರು ಕೂಡ ಹೇಳ್ಬೋದು, ಯಾರಾದ್ರೂ ಒಂದು ಗಂಡಸರು. ಹಾ, ನೀವು ಬನ್ನಿ. ಯಾರು ನೀವು ಒಂದು ಕಲ್ಲರ್ ತೋರಿಸಿದ್ರೆ ಆಯ್ತು, ಯಾವ್ದು ಕಲ್ಲರ್ ಅಂತ ಹೇಳಿ. ತಮ್ಮ, ಇಲ್ಲಿಯವರಂತೆ ವಾಲಂಟಿಯರ್ ಅಂತ ಅವರು, ಇಲ್ಲಿಯವರೇ. ತಮ್ಮ ನೋಡು, ಅವರೊಂದು ಕಲ್ಲರ್ ಹೇಳಿದ್ದಾರೆ. ಆ ಕಲ್ಲರ್ ಹೇಳಿದ್ರೆ ನಮ್ಗೆ ಹೊಟ್ಟೆಗೆ ಇಟ್ಟು ಹಾವಿಗೆ ಮೊಟ್ಟೆ. ನೋಡ್ ತಮ್ಮ, ಈಗ ಹೇಳ್ಬೇಕು ತಮ್ಮ ನೀನು ಕಲ್ಲರ್ ಹೇಳ್ತ್ಯಾ? ನೀಲಿ, ಕಂದು, ಕೆಂಪು, ಹಸಿರು, ಬಿಳಿ, ಯಾವ ತಮ್ಮ? ಕೆಂಪು. ಸರ್ ಸರಿಯಾದ್ರೆ ಎದ್ದು ನಿಲ್ಲಿ ಸರ್, ಎದ್ದು ನಿಲ್ಲಿ, ಅಲ್ಲಿ ಎದ್ದು ನಿಲ್ಲಿ. ಯಾಕೆ ಹೇಳಿದ್ರೆ ಇದು ನಮ್ದು ಸುಮ್ಮನೆ ಆಟ ಅಲ್ಲ. ಯಾರ ಹತ್ರ ಕೇಳಿದ್ರು ನಾವು ಎಷ್ಟೋ ಕಲ್ಲರ್ ಹೇಳ್ತೇವೆ, ಎಂತ ಕಲ್ಲರ್ ಹೇಳ್ತೇವೆ. ಮತ್ತು ಗುಂಡಿ ಮಾಡಿ ಅದರಲ್ಲಿ ನಮ್ಮ ಜೆ ಪಿ ಮಲಕಿಕೊಂಡು ಆ ಕಂಪ್ಲೀಟ್ ಮಣ್ಣು ಹಾಕಿ ಅವರನ್ನು ಐದು ನಿಮಿಷ ಕೂತ್ಕೊಳ್ಳಿಸೋದು ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೋಡ್ತಮ್ಮ, ಆಯ್ತು ಹೇಳು. ತುಂಬಾ ಹೊತ್ತಾದ್ರೆ ಇನ್ನೂ ತುಂಬಾ ಕಾರ್ಯಕ್ರಮ ಇದೆ ನೋಡು. ಈಗ ಒಂದು ಒಂದು ಸಾಂಗ್ಸ್ ಹಾಕ್ಬೇಕು ನಮ್ಮ, ನಾವೆಲ್ಲರೂ ಒಟ್ಟಿಗೆ ಸೇರಿ ಒಂದು ಇದು ಮಾಡ್ತೇವೆ, ಡ್ಯಾನ್ಸ್ ಮಾಡ್ತೇವೆ. ಮತ್ತು ಮಗುವಿನ ತಲೆಯನ್ನು ತುಂಡು ಮಾಡಿ ತೆಗೆಯುವಂತದ್ದು ಕೂಡ ಇದೆ. ಇಲ್ಲಿ ಮಾಡ್ಲಿಕ್ಕೆ ನಮ್ಗೆ ಅನಾನುಕೂಲ ಆಗಿದೆ ಕೆಲವೊಂದು ಇದರಲ್ಲಿ. ಆದ್ರಿಂದ ಒಂದು ಡ್ಯಾನ್ಸಿಗೆ ಒಂದು ಪದ್ಯ ಹಾಕಿ, ಒಂದು ಡ್ಯಾನ್ಸ್.
ಹಲೋ, ಸಾಕ್ತಮ್ಮ, ಇನ್ನು ನಾವು ಮುಂದಿನ ಊರಿಗೆ ಹೋಗುವ. ನಮ್ಗೆ ಈಗ ನಾಳೆ ಬೆಳಿಗ್ಗೆ ಕುಂಪಲದಲ್ಲಿ ಕೆಲವರು ಕಾಯ್ತಾ ಇದ್ದಾರೆ ತಮ್ಮ. ಕುಂಪಲ ಬೈಪಾಸಿನಲ್ಲಿ ನಮ್ದು ಆಟ ಪ್ರದರ್ಶನ ಉಂಟು. ಇವರೆಲ್ಲರೂ ನಾಳೆ ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಬರ್ಲಿ. ಏ ತಮ್ಮ, ಎಲ್ಲ ಹಿಡ್ಕೋ, ಎಲ್ರು ಹಿಡ್ಕೋ. ನೋಡು, ನಮ್ಮ ಹುಡುಗಿ ಒಂದು ತಟ್ಟೆ ತಂದ್ಲು. ದಯವಿಟ್ಟು ಏನಾದ್ರೂ ಹಾಕುದಿದ್ರೆ ಹಾಕಬಹುದು. ಏ ಹುಡುಗಿ, ತಟ್ಟೆ ಹಿಡ್ಕೊಂಡು ಹೋಗಪ್ಪ. ಒಂದು ನೋಡಿ, ಅಲ್ಲಿ ಎದುರು ಕಡೆ ಕೂತ್ಕೊಂಡಿದ್ದಾರೆ, ಅಲ್ಲಿ ಇಲ್ಲೇ ಅಲ್ಲ, ಅಲ್ಲಿ ಅವ್ರ ಹತ್ರ ಏನಾದ್ರೂ ಇದ್ರೆ ಏನಾವು ಪಾಪ ಅವರು ಒಬ್ರು ತೆಗಿತಾ ಇದ್ದಾರೆ ಪರ್ಸಿನಿಂದ. ಸರ್, ಏನಾದ್ರೂ ಒಂದು ಹಾಕಿ ಸರ್. ಏ ತಮ್ಮ, ಏ ತಮ್ಮ, ನೋಡು, ನಮ್ಮ ಆವಾಟಕ್ಕೆ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಆದ್ರೆ ಚಪ್ಪಾಳೆ ಬರ್ಲಿಲ್ಲ ತಮ್ಮ. ಏನಂತ ಮೇಲೆ ನೋಡು, ಕೆಳಗೆ ನೋಡು, ನೋಡು ತಮ್ಮ, ನಮ್ಮ ಆಟ ಈಗ ಪ್ರಾರಂಭ. ನೋಡು, ಈಗ ನೋಡು, ಬೊಂಬೆ ಗಿಂಬೆ ಏನು ತರಲಿಲ್ಲ ತಮ್ಮ, ಇನ್ನೊಂದ್ಸಲ ನಮ್ಗೆ ತೋರಿಸ್ತೇವೆ. ನೋಡು, ಅಂತ ಇಂಥ ಆಟ ಅಲ್ಲ, ಎಂತ ಒಂದು ಸುಂದರವಾದ ಸಭೆ ತಮ್ಮ, ಬಹಳ ಒಂದು ಖುಷಿ ಆಗ್ತದೆ. ಇಲ್ಲಾಂದ್ರೆ ಎಲ್ರೂ ಚಲ್ಲಾಪಿಲ್ಲಿ ಆಗ್ತಾರೆ. ಏ ತಮ್ಮ, ಏ ಹುಡುಗಿಯರಿಗೆ ಮದುವೆ ಆಗದಿದ್ದವರಿಗೆ ಬೇಕಾದ್ರೆ ತಾಯ್ತಾ ಇದೆ, ಅದನ್ನ ಇಟ್ಟುಕೊಂಡ್ರೆ ಚೆಲುವಾದ ಹುಡುಗ ಬರ್ತಾನೆ. ಮದುವೆ ಆದವರಿಗೆ ಕೂಡ ಈ ತಾಯ್ತಾ ಇದೆ. ಎಲ್ರಿಗೂ ಧನ್ಯವಾದಗಳು, thank you.